ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ I. ನಾನು ಪ್ರಮೋದ್ ಬೋಪಣ್ಣ.
ಕೊಡಗಿನ ಯಾವುದೇ ಗ್ರಾಮಗಳಿಗೆ ಹೋಗಿ, ಇತ್ತೀಚೆಗೆ ಅಲ್ಲಿನ ಮನೆಗಳಲ್ಲಿ ತುಂಬು ಸಂಸಾರ ಕಾಣೋದೇ ಅಪರೂಪವಾಗ್ತಾ ಇದೆ. ಆ ಮನೆಗಳಲ್ಲಿ ವಯಸ್ಸಾದ ಜೀವಗಳನ್ನು ಮಾತ್ರ ಕಾಣ್ತೇವೆ. ವಯಸ್ಸಾದ ಅಜ್ಜ ಅಜ್ಜಿ ಜೊತೆ ಇರಬೇಕಾದ ಮಗ, ಸೊಸೆ, ಮೊಮ್ಮಕ್ಕಳು ಅಪರೂಪವಾಗ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಮಕ್ಕಳು ಮೊಮ್ಮಕ್ಕಳ ಕಲರವ, ತುಂಟಾಟದಿಂದ ತುಂಬಿ ತುಳುಕ್ತಾ ಇದ್ದ ಮನೆಗಳಲ್ಲಿ ಈಗ ಒಂಟಿ ಜೀವಗಳ ನಿಟ್ಟುಸಿರು ಮಾತ್ರ ಕೇಳಿಸ್ತಾ ಇದೆ. ಹಿಂದೆ ಅವಿಭಕ್ತ ಕುಟುಂಬಗಳ ಜೀವನ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡ್ತಾ ಇದ್ದ ಆ ಮನೆಗಳಲ್ಲಿ ಇಂದು ಒಂಟಿ ಜೀವನದ ನೋವಿನ ನೆರಳುಗಳೇ ಕಾಣಿಸ್ತಾ ಇವೆ. ಕಾಲ ಬದಲಾದ ಹಾಗೆ ಕೌಟುಂಬಿಕ ವ್ಯವಸ್ಥೆ ಹಾಗೂ ಜೀವನ ಮೌಲ್ಯಗಳು ಹೇಗೆ ಬದಲಾಗ್ತವೆ ಅನ್ನೋದಕ್ಕೆ ಬಹುಶಃ ಇದಕ್ಕಿಂತ ಒಳ್ಳೆಯ ಎಕ್ಸಾಂಪಲ್ ಬೇರೊಂದಿಲ್ಲ. ಹೌದು, ಕಳೆದ ಮೂರ್ನಾಲ್ಕು ದಶಕಗಳಲ್ಲಿ ಕೊಡಗು ಜಿಲ್ಲೆಯ ಗ್ರಾಮೀಣ ಬದುಕು ಮತ್ತು ಕೌಟುಂಬಿಕ ಮೌಲ್ಯಗಳು ಹೇಗೆ ಬದಲಾಗಿವೆ ಅಥವಾ ಅವಸಾನದ ಅಂಚಿಗೆ ತೆರಳ್ತಾ ಇವೆ ಅನ್ನೋದನ್ನ ಇಂದಿನ ಎಪಿಸೋಡ್ನಲ್ಲಿ ಸೂಕ್ಷ್ಮವಾಗಿ ನೋಡ್ತಾ ಹೋಗೋಣ. ಅದು ನಾಲ್ಕೈದು ದಶಕಗಳ ಹಿಂದಿನ ಸಮಯ. ಆಗ ಐನ್ಮನೆಗಳಲ್ಲೇ ಎಲ್ರೂ ಜೀವನ ಮಾಡ್ತಾ ಇದ್ರು. ಅಜ್ಜ ಅಜ್ಜಿ, ಅವರಿಗೆ ಎಂಟತ್ತು ಮಕ್ಕಳು, ಅವರ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಹೀಗೆ ಏನಿಲ್ಲವೆಂದ್ರೂ 15ರಿಂದ 20 ಮಂದಿ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಮನೆಯ ಯಜಮಾನನೇ ಕುಟುಂಬವನ್ನ ನಿಯಂತ್ರಣ ಮಾಡ್ತಾ ಇದ್ದ. ಎಲ್ರೂ ಮನೆ ಹಿರಿಯನ ಮಾತನ್ನ ಕೇಳ್ತಾ ಇದ್ರು. ಭತ್ತದ ಗದ್ದೆ, ಕಾಫಿ ಕೃಷಿಯೇ ಮುಖ್ಯ ಉದ್ಯೋಗವಾಗಿತ್ತು. ಮನೆ ಬಿಟ್ಟು ಹೊರ ಊರುಗಳಿಗೆ ತೆರಳಿ ಉದ್ಯೋಗ ಮಾಡುವವರ ಸಂಖ್ಯೆ ಬಹಳ ಕಡಿಮೆ ಇತ್ತು. ಉದ್ಯೋಗ ಮಾಡಿದ್ರೂ ಅದು ಕೊಡಗಿನ ವ್ಯಾಪ್ತಿಯಲ್ಲೇ ಸರ್ಕಾರಿ ಉದ್ಯೋಗಗಳಿಗೆ ಸೀಮಿತವಾಗಿತ್ತು. Teacher, master, police, nurse, clerk ಅಥವಾ ಆರ್ಮಿ, ಹೀಗೆ ಕೆಲಸಗಳು ಕೂಡ ಸುಲಭವಾಗಿ ಸಿಗ್ತಾ ಇತ್ತು. ಆದರೆ ಯಾವಾಗ 1990ರ ದಶಕದಲ್ಲಿ ಭಾರತ ದೇಶ ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣ ನೀತಿಗೆ ತೆರೆದುಕೊಂಡಿತೋ, ಅದು ಜನರ ಜೀವನ ಶೈಲಿಯ ಮೇಲೂ ಬಹಳಷ್ಟು ಪರಿಣಾಮ ಬೀರಿತು. ಒಳ್ಳೆಯ ಉದ್ಯೋಗ, ಹೆಚ್ಚು ಸಂಪಾದನೆಗಾಗಿ ಜನರೆಲ್ಲ ನಗರಗಳತ್ತ ವಲಸೆ ಹೋಗಲಾರಂಭಿಸಿದ್ರು. ಅದರಲ್ಲೂ IT BT ಜೊತೆಗೆ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಆದ ಕ್ರಾಂತಿಯಿಂದಾಗಿ ಯುವ ಜನತೆ ನಗರಗಳತ್ತ ವಲಸೆ ಹೋದ್ರು. ಅತ್ತ ಹೋದವರು ಅಲ್ಲೇ ಸಂಸಾರ ಕಟ್ಟಿಕೊಂಡು ಶಾಶ್ವತವಾಗಿ ನಗರಗಳಲ್ಲೇ ಉಳಿಯುವಂತಾಯಿತು. ಇದು ನೇರವಾಗಿ ಪರಿಣಾಮ ಬೀರಿದ್ದು ಕೊಡಗಿನ ಕುಟುಂಬ ವ್ಯವಸ್ಥೆಯ ಮೇಲೆ. ಐನ್ಮನೆಗಳಲ್ಲಿದ್ದ ಅವಿಭಕ್ತ ಕುಟುಂಬಗಳು ಸ್ವತಂತ್ರವಾಗತೊಡಗಿದ್ವು.
ಕುಟುಂಬ ಅನ್ನೋದು ಅಪ್ಪ ಅಮ್ಮ ಮತ್ತು ಒಬ್ಬರೋ ಇಬ್ರೋ ಮಕ್ಕಳಿಗೆ ಸೀಮಿತವಾಯಿತು. ಆ ಮಕ್ಕಳು ಬೆಳೆದು ದೊಡ್ಡವರಾಗಿ ಉದ್ಯೋಗಕ್ಕಾಗಿ ನಗರಗಳತ್ತ ವಲಸೆ ಹೋದಾಗ ಇಳಿ ವಯಸ್ಸಿನ ಅಪ್ಪ ಅಮ್ಮ ಕೊಡಗಿನ ಮನೆಗಳಲ್ಲೇ ಉಳಿಯುವಂತಾಯಿತು. ಇದರಲ್ಲೂ ಬಹಳಷ್ಟು ವಿಪರ್ಯಾಸ ಅಂದ್ರೆ ಕೊಡಗಿನ ಕಾಫಿ ತೋಟಗಳ ಮಧ್ಯೆ ಒಂಟಿ ಮನೆಗಳಲ್ಲಿ ಉಳಿದುಕೊಳ್ಳುವ ವೃದ್ಧ ತಂದೆ ತಾಯಿಗಳಲ್ಲಿ ಯಾರೋ ಒಬ್ಬರು ಇಹಲೋಕ ತ್ಯಜಿಸ್ತಾರೆ. ಇಂತಹ ಸಂದರ್ಭ ಉಳಿದುಕೊಳ್ಳುವ ಒಬ್ಬರ ಜೀವನ ಮಾತ್ರ ನರಕವೇ ಆಗಿ ಹೋಗುತ್ತೆ. ಅತ್ತ ಮಕ್ಕಳ ಜೊತೆ ಪಟ್ಟಣಕ್ಕೆ ಹೋಗಿ ವಾಸ ಮಾಡಲಾಗದೆ, ಪಟ್ಟಣ ಜೀವನಕ್ಕೆ ಹೊಂದಿಕೊಳ್ಳಲಾಗದೆ ಮತ್ತೆ ಹಳ್ಳಿ ಮನೆಗೆ ಹಿಂದಿರುಗಿ ಕಷ್ಟವೋ ಸುಖವೋ ಇಲ್ಲೇ ಒಬ್ಬಂಟಿಯಾಗಿ ಬದುಕುವ ಅನಿವಾರ್ಯತೆಗೆ ಬೀಳ್ತಾ ಇದ್ದಾರೆ. ಇನ್ನು ಕೆಲವೊಂದು ಕುಟುಂಬಗಳಲ್ಲಿ ಮನೆ ಕಡೆ ಸಾಕಷ್ಟು ಕಾಫಿ ತೋಟ, ಗದ್ದೆ ಇದ್ರೂ ಕೂಡ ಮಕ್ಕಳಿಗೆ ಅದರಲ್ಲಿ ಆಸಕ್ತಿ ಇಲ್ಲ. ಅದರ ಬದಲು ಬೆಂಗಳೂರಿನ ಉದ್ಯೋಗ, ಅಲ್ಲಿನ ಜೀವನ ಶೈಲಿಯೇ ಹೆಚ್ಚು ಇಷ್ಟವಾಗ್ತಾ ಇದೆ. ಹಾಗಾಗಿ ಕೊಡಗಿನಲ್ಲಿರೋ ತಮ್ಮ ಕಾಫಿ ತೋಟವನ್ನ ವೃದ್ಧ ತಂದೆ ತಾಯಿಯೇ ನಿರ್ವಹಿಸ್ತಾರೆ ಅಥವಾ ಯಾರಿಗೋ ಲೀಸ್ಗೆ ಕೊಟ್ಟು ನಿರ್ವಹಣೆ ಮಾಡಿಸ್ತಿದ್ದಾರೆ. ಇಲ್ಲ ಯಾರಿಗೋ ಮಾರಾಟ ಮಾಡಿ ಶಾಶ್ವತವಾಗಿ ಮಹಾನಗರಗಳಲ್ಲಿ ನೆಲೆಸುತ್ತಿರುವವರೂ ಇದ್ದಾರೆ. ಕೊಡಗು ಜಿಲ್ಲೆಯ ಗ್ರಾಮೀಣ ಭಾಗಗಳಲ್ಲಿ ಮನೆಗಳ ಸಂಖ್ಯೆಯೂ ಕಡಿಮೆ. ಕಿಲೋಮೀಟರ್ಗೆ ಒಂದೊಂದು ಮನೆಗಳು ಕಾಣಲಿಕ್ಕೆ ಸಿಗ್ತವೆ. ಅಂತಹ ಒಂಟಿ ಮನೆಗಳಲ್ಲಿ ಯಾವುದೇ ಸೆಕ್ಯೂರಿಟಿನೇ ಇಲ್ಲದೆ ಹಿರಿ ಜೀವಗಳು ತಮ್ಮ ಜೀವನದ ಕೊನೆಯ ಕ್ಷಣಗಳನ್ನ ಕಳೆಯಬೇಕಾಗಿದೆ. ಅಷ್ಟಕ್ಕೂ ಇಂದಿನ ಯುವಜನರನ್ನ ಬೆಂಗಳೂರು, ಮೈಸೂರಿನಂತಹ ಮಹಾನಗರಗಳು ಆಕರ್ಷಿಸೋದಾದ್ರೂ ಯಾಕೆ ಅನ್ನೋದನ್ನ ನೋಡೋದೇ ಆದ್ರೆ, ಮಹಾನಗರಿ ಅನ್ನೋದೇ ಒಂದು ಮಾಯಾಲೋಕ. ಎಂಥವರನ್ನು ಅದು ಕೈಬೀಸಿ ಕರೆಯುತ್ತದೆ. ಅಲ್ಲಿಗೆ ಹೋದವರು ಯಾರೂ ಉದ್ಯೋಗಕ್ಕೆ ಪರದಾಡಬೇಕಿಲ್ಲ. ಕನಿಷ್ಠ 20ರಿಂದ 25 ಸಾವಿರ ರೂಪಾಯಿ ಸಂಬಳಕ್ಕೆ ಮೋಸ ಇಲ್ಲ. ಅಂದ್ರೆ ತಿಂಗಳಿಗೆ ಇಷ್ಟು ಅಂತ ಫಿಕ್ಸ್ಡ್ ಇನ್ಕಮ್ ಬಂದೇ ಬರುತ್ತೆ. ಈ ಆರ್ಥಿಕ ಭದ್ರತೆಯೇ ಯುವ ಜನರನ್ನ ಮಹಾನಗರಗಳತ್ತ ಸೆಳೆಯುತ್ತಿರೋದು. ಇನ್ನು ಮಕ್ಕಳಿಗೆ ಬೇಕಾದ ಶಿಕ್ಷಣ, ಆರೋಗ್ಯ ಸೌಲಭ್ಯ ಎಲ್ಲವೂ ಮಹಾನಗರಗಳಲ್ಲಿ ಸಿಗುತ್ತದೆ. ಏನಿಲ್ಲ ಅಂದ್ರೂ ಪಿಯುಸಿ ಓದ್ಕೊಂಡಿರೋ ಗಂಡ ಹೆಂಡತಿ ಇಬ್ರು ಬೆಂಗಳೂರಲ್ಲಿ ಕೆಲಸ ಮಾಡಿದ್ರೆ ಕನಿಷ್ಠ ತಿಂಗಳಿಗೆ 50ರಿಂದ 70 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಚೆನ್ನಾಗಿ ಓದಿಕೊಂಡಿದ್ರಂತೂ ಇಬ್ಬರ ಸಂಬಳ ಲಕ್ಷ ದಾಟುತ್ತೆ. ಅದೇ ಕೊಡಗಿನಲ್ಲಾದ್ರೆ ಇಬ್ಬರ ಸಂಪಾದನೆ ಸೇರಿ 30,000 ರೂಪಾಯಿ ಕೂಡ ದಾಟೋದಿಲ್ಲ.
ಕೊಡಗಿನಲ್ಲಿರೋ ಉದ್ಯೋಗ ಸಮಸ್ಯೆ, ಮೂಲ ಸೌಕರ್ಯಗಳು ಇಲ್ಲದೆ ಇರೋದು, ವಿಪರೀತ ಮಳೆ, ಕಾಡು ಪ್ರಾಣಿಗಳ ಕಾಟ, ಭವಿಷ್ಯದ ಬಗ್ಗೆ ಇರೋ ಅನಿಶ್ಚಿತತೆ, ಇವೆಲ್ಲವೂ ಯುವ ಜನತೆಯನ್ನ ಬೆಂಗಳೂರಿನಂತಹ ಮಹಾನಗರಗಳ ಕಡೆ ಎಳೆದೊಯ್ಯುತ್ತಿದೆ. ಇದರಿಂದಾಗಿ ವಯಸ್ಸಾದ ಅಪ್ಪ ಅಮ್ಮ ತಮ್ಮ ಕೊಡಗಿನ ಮನೆಗಳಲ್ಲಿ ಒಬ್ಬಂಟಿಯಾಗಿ ಬದುಕುವಂತಾಗಿದೆ. ಕಷ್ಟ ಸುಖ ಹಂಚಿಕೊಳ್ಳಲು ಮಕ್ಕಳಿಲ್ಲದೆ, ಇಳಿ ವಯಸ್ಸಿನಲ್ಲಿ ಟೈಮ್ ಪಾಸಿಗೆ ಮೊಮ್ಮಕ್ಕಳಿಲ್ಲದೆ ವೃದ್ಧ ತಂದೆ ತಾಯಿ ದಿನಾ ಚಿಂತೆಯಲ್ಲೇ ಕಾಲ ಕಳೆಯುವಂತಾಗಿದೆ. ಮತ್ತು ನಗರ ಪ್ರದೇಶಗಳಲ್ಲಿ ವಾಸ ಮಾಡುವ ಕುಟುಂಬಗಳ ಮಕ್ಕಳಿಗೆ ಅಜ್ಜ ಅಜ್ಜಿಯ ಪ್ರೀತಿ ವಾತ್ಸಲ್ಯವು ಸಿಗದಂತಾಗಿದೆ. ಇದರಿಂದ ಹಿರಿ ಜೀವಗಳಿಂದ ಕಲಿಯಬಹುದಾದ ಬಹಳಷ್ಟು ಮೌಲ್ಯಗಳನ್ನ ಇಂದಿನ ಮಕ್ಕಳು ಕಳೆದುಕೊಳ್ತಾ ಇದ್ದಾರೆ. ಪರಿಸ್ಥಿತಿ ಹೀಗೆ ಮುಂದುವರಿದ್ರೆ ಮುಂದೇನಾಗ್ಬೋದು? ಕೇವಲ 3-4 ದಶಕಗಳಲ್ಲಿ ಕೊಡಗಿನ ಅವಿಭಕ್ತ ಕುಟುಂಬ ವ್ಯವಸ್ಥೆ ಛಿದ್ರವಾಗಿದೆ. ಹಾಗಾದ್ರೆ ಇನ್ನೊಂದು 30 ವರ್ಷ ಹೋದಾಗ ಪರಿಸ್ಥಿತಿ ಹೇಗಿರಬಹುದು ಯೋಚಿಸಿ ನೋಡಿ. ಈಗ ಕನಿಷ್ಠ ಹಿರಿ ಜೀವಗಳಾದ್ರೂ ಕೊಡಗಿನ ಮನೆಗಳಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಕೊಡಗಿನ ಬಹಳಷ್ಟು ಮನೆಗಳು ವಾಸ ಮಾಡುವವರೇ ಇಲ್ಲದೆ ಖಾಲಿ ಬೀಳಬಹುದು. ಅವರ ಆಸ್ತಿ, ತೋಟ, ಗದ್ದೆಗಳನ್ನ ಇನ್ನಾರೋ ಖರೀದಿ ಮಾಡಿ ಹೊಸ ಹೊಸ ಜನರು ಹಳ್ಳಿಗಳಲ್ಲಿ ಬಂದು ನೆಲೆಸಬಹುದು. ಇದು ಕೊಡಗಿನ ಸ್ಥಳೀಯ ಸಂಸ್ಕೃತಿ, ಆಚಾರ ವಿಚಾರ, ಪ್ರಕೃತಿ, ಪರಿಸರದ ಮೇಲೆ ಗಂಭೀರ ಪರಿಣಾಮ ಬೀರಬಹುದು. ಶತಮಾನಗಳಿಂದ ಇಲ್ಲೇ ಬದುಕು ಕಟ್ಟಿಕೊಂಡವರಿಗೆ ಇಲ್ಲಿನ ಪ್ರಕೃತಿ, ಪರಿಸರ, ಸಂಸ್ಕೃತಿ ಮೇಲೆ ಅಭಿಮಾನ ಇಲ್ಲದೆ ಇರುವಾಗ ಹೊರಗಿನಿಂದ ಬಂದವರಿಗೆ ಇರುತ್ತಾ ಹೇಳಿ? ಕೊಡಗು ಜಿಲ್ಲೆಯ ಗ್ರಾಮೀಣ ಪ್ರದೇಶ ವೃದ್ಧಾಶ್ರಮವಾಗಬಾರದು ಅಂದ್ರೆ ಏನು ಮಾಡಬೇಕು? ಆಗ್ಲೇ ಹೇಳಿದ ಹಾಗೆ ಇನ್ನೊಂದು 20-30 ವರ್ಷ ಕಳೆದ ಮೇಲೆ ಕೊಡಗು ಜಿಲ್ಲೆಯಲ್ಲಿ ಖಾಲಿ ಮನೆಗಳೇ ಹೆಚ್ಚಿರಬಹುದು. ಈಗ ಮಹಾನಗರಗಳಲ್ಲಿ ಸೆಟ್ಲ್ ಆಗಿರುವವರು ತಮ್ಮ ವಯಸ್ಸಾದ ಕಾಲದಲ್ಲಿ ಮತ್ತೆ ಕೊಡಗಿಗೆ ಬರ್ತಾರೆ ಅನ್ನುವ ಗ್ಯಾರಂಟಿಯೂ ಇಲ್ಲ. ಬಂದ್ರೂ ಅವರದ್ದು ಅದೇ ಸ್ಥಿತಿ. ಹಾಗಾಗಿ ಕೊಡಗಿನಿಂದ ಯುವ ಜನರ ವಲಸೆ ತಡೆಯಲು ಏನು ಮಾಡಬಹುದು ಅನ್ನೋದನ್ನ ನೋಡೋದಾದ್ರೆ, ಕೊಡಗಿನಲ್ಲೇ ಯುವ ಜನರಿಗೆ ಆದಾಯದ ಮೂಲ ಸಿಗುವಂತೆ ಮಾಡಬೇಕು. ಅಂದ್ರೆ ಕೊಡಗು ಮಾತ್ರವಲ್ಲ, ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಿಗೂ IT BT ಸಂಸ್ಥೆಗಳು, MNC ಕಂಪನಿಗಳು ಬರಬೇಕು, ಉದ್ಯೋಗ ಸೃಷ್ಟಿಯಾಗಬೇಕು. ಜೊತೆಗೆ ಗ್ರಾಮೀಣ ಭಾಗದಲ್ಲಿಯೇ ಕೃಷಿಯೇ ಜನರ ಆದಾಯದ ಮುಖ್ಯ ಮೂಲ ಆಗಬೇಕು. ಅಂದ್ರೆ ಕೃಷಿ ಮಾಡುವವನು ಕೈತುಂಬ ಸಂಪಾದನೆ ಮಾಡುವ ಹಾಗೆ ಆಗ್ಬೇಕು. ಕಾಫಿ, ಕಾಳುಮೆಣಸು, ಭತ್ತ, ಏಲಕ್ಕಿ, ಪ್ರವಾಸೋದ್ಯಮ ಹೀಗೆ ಬೇರೆ ಬೇರೆ ಮೂಲಗಳಿಂದ ಕೊಡಗಿನಲ್ಲಿ ಒಳ್ಳೆಯ ಆದಾಯ ಬರುವಂತಾದ್ರೆ ಯುವ ಜನರು ನಗರಗಳತ್ತ ವಲಸೆ ಹೋಗೋದನ್ನ ಸಾಕಷ್ಟು ತಡೆಯಬಹುದು.
ಸದ್ಯ ಈಗಿರುವ ವೃದ್ಧ ಜೀವಗಳ ಸ್ಥಿತಿ ಹೇಗಾಗಿದೆ ಅಂದ್ರೆ, ಅವರಿಗೆ ವಯಸ್ಸಾಗಿರುವುದರಿಂದ ಕಣ್ಣುಗಳು ಮಂಜಾಗ್ತಾ ಇದೆಯೋ ಅಥವಾ ವಯಸ್ಸು ಕಾಲದಲ್ಲಿ ಯಾರೂ ಗತಿಯಿಲ್ಲದೆ ಇಂತಹ ಜೀವನ ಬದುಕಬೇಕಾಯ್ತಲ್ಲ ಅನ್ನೋ ನೋವಿನಿಂದ ಕಣ್ಣುಗಳು ಮಂಜಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಅವರ ಜೀವನ ಮಸುಕಾಗಿರುವುದಂತೂ ಸತ್ಯ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಕಾದು ನೋಡುವ. ಅಲ್ಲಿಯವರೆಗೂ ಟೇಕ್ ಕೇರ್, ಬಬಾಯ್.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್. ಹಾಂ, ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.